ನಮಸ್ಕಾರ. ಈ ದೇವಸ್ಥಾನಕ್ಕೆ ಒಮ್ಮೆ ಕಾಲಿಟ್ಟು ನೋಡಿ, ಖಂಡಿತವಾಗ್ಲೂ ನೂರ ಎಂಟು ದಿನದೊಳಗಡೆ ನಿಮ್ಮದು ಎಂಥ ರಿಲೇಟೆಡ್ ಸಮಸ್ಯೆಗಳಿದ್ದರು, ಹಣಕಾಸಿನ ಸಮಸ್ಯೆ, ಎಸ್ಪೆಷಲಿ ಸಾಲಬಾಧೆ ಸಮಸ್ಯೆಗಳು, ಈ ಸೈಟು ಮನೆ ವಿಚಾರದಲ್ಲಿ ಕಟ್ಟುವ ವಿಚಾರದಲ್ಲಿರ್ಬೋದು, ಮತ್ತು ಸೈಟು ಮನೆ ಭೂಮಿ ಮಾರಾಟ ಮಾಡುವ ವಿಚಾರದಲ್ಲೇ ಇರ್ಬೋದು, ಖಂಡಿತವಾಗ್ಲೂ ಇಷ್ಟಾರ್ಥಗಳು ನೆರವೇರುತ್ತೆ. ನಿಮ್ಮ ಮನಸ್ಸಂಕಲ್ಪಗಳು ಖಂಡಿತವಾಗ್ಲೂ ಸಿದ್ಧಿ ಆಗೇ ಆಗುತ್ತೆ. ಎಸ್ಪೆಷಲಿ ಸಾಲಬಾಧೆಗಳಿಗೆ, ಎಸ್ಪೆಷಲಿ ಹಣಕಾಸು ಸಮಸ್ಯೆಗೆ, ಬಿಸ್ನೆಸ್ ಎಸ್ಪೆ ವ್ಯಾಪಾರ ಅಭಿವೃದ್ಧಿಗೆ ಎಸ್ಪೆಷಲಿ ಈ ದೇವಸ್ಥಾನ ತುಂಬ ಪವರ್ಫುಲ್ ದೇವಸ್ಥಾನ. ಹೇಳ್ತೀನಿ ಯಾವ ದೇವಸ್ಥಾನ ಅಂತ, ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ಎಸ್ಪೆಷಲಿ ಈ ದೇವಸ್ಥಾನ ತುಂಬ ಪವರ್ಫುಲ್ ಟೆಂಪಲ್ಲು, ತುಂಬ ಪವರ್ಫುಲ್ಲು. ಈ ದೇವಸ್ಥಾನಕ್ಕೆ ಒಮ್ಮೆ ಕಾಲಿಟ್ಟು ನೋಡಿ. ನೀವು ಯಾವ ದಿನ ಹೋಗೋದಾದರೂ ಎಸ್ಪೆಷಲಿ ಹುಣ್ಣಿಮೆ ಗುರುವಾರ ಬಂದಿರಬೇಕು. ಹುಣ್ಣಿಮೆ ಗುರುವಾರ ಅಥವಾ ಅಮಾವಾಸ್ಯೆ ಗುರುವಾರ, ಹುಣ್ಣಿಮೆ ಗುರುವಾರ ಬಂದಿರಬೇಕು ಅಥವಾ ಅಮಾವಾಸ್ಯೆ ಗುರುವಾರ ಬಂದಿರಬೇಕು. ಇಂಥ ಟೈಮಲ್ಲಿ ಈ ಪವರ್ಫುಲ್ ಟೆಂಪಲ್ಗೆ ಹೋಗಿ ಬನ್ನಿ, ಖಂಡಿತವಾಗ್ಲೂ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ, ಮನಸ್ಸಂಕಲ್ಪಗಳು ಸಿದ್ಧಿಯಾಗುತ್ತೆ. ಎಸ್ಪೆಷಲಿ ಸಾಲಬಾಧೆ ಸಮಸ್ಯೆಗಳು ಇದ್ದವರಿಗೆ, ಹಣಕಾಸಿನ ಸಮಸ್ಯೆ ಇದ್ದವರಿಗೆ, ಈಗ ಸೈಟ್ ಕಟ್ ಸೈಟ್ ತಗೊಂಡು ಮನೆ ಕಟ್ಟಬೇಕು ಅಂತಿರ್ತೀರ, ಅಪಾರ್ಟ್ಮೆಂಟ್ ತಗೊಬೇಕು ಅಂತಿರ್ತೀರ, ಅಥವಾ ನಿಮ್ಮದೇನೋ ಸೈಟ್ ಇರುತ್ತೆ, ಮನೆ ಇರುತ್ತೆ, ಜಮೀನು ಇರುತ್ತೆ, ಅಪಾರ್ಟ್ಮೆಂಟು ಸೇಲ್ ಮಾಡಬೇಕು ಅಂತಿರ್ತೀರ, ಅದು ಶೀಘ್ರವಾಗಿ ಮಾರಾಟವಾಗಿ ಒಳ್ಳೆ ಲಾಭ ಬರಬೇಕು ಅಂತ ಇದ್ದವರಿಗೆ, ಬಿಸ್ನೆಸ್ಸಲ್ಲಿ ಏಳಿಗೆ ಅಭಿವೃದ್ಧಿ ಆಗಬೇಕು ಅಂದರೆ ಇದು ತುಂಬ ಪವರ್ಫುಲ್ ಟೆಂಪಲ್ಲು. ಇಂಥ ಟೈಮಲ್ಲಿ ಹೋಗಿ ಬನ್ನಿ. ಹುಣ್ಣಿಮೆ ಗುರುವಾರ ಬಂದಿರಬೇಕು ಅಥವಾ ಅಮಾವಾಸ್ಯೆ ಗುರುವಾರ ಬಂದಿರಬೇಕು. ಇಂಥ ಟೈಮಲ್ಲಿ ಸಿಕ್ಕಾಬಟ್ಟೆ ಪವರ್ ಇರುತ್ತೆ. ಯಾವುದಪ್ಪ ಅದು ದೇವಸ್ಥಾನ ಅಂತಂದರೆ ಸಾಯಿಬಾಬಾ ದೇವಸ್ಥಾನ, ಚಳ್ಳಕೆರೆ, ಚಳ್ಳಕೆರೆ ಸಿಟಿ ಒಳಗಡೆ ಬರುತ್ತೆ. ಚಳ್ಳಕೆರೆ ಒಳಗಡೆ, ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ಡಿಸ್ಟಿಕ್ಟು, ಚಳ್ಳಕೆರೆ ತಾಲೂಕು, ಚಳ್ಳಕೆರೆ ತಾಲೂಕು, ಚಳ್ಳಕೆರೆ ಸಿಟಿ ಒಳಗಡೆ ಬರುತ್ತೆ ಸಾಯಿಬಾಬಾ ದೇವಸ್ಥಾನ. ಅಲ್ಲಿ ಯಾರು ಬೇಕಾದರೂ ಕೇಳಿ ಹೇಳ್ತಾರೆ. ತುಂಬ ಪವರ್ಫುಲ್ ಟೆಂಪಲ್ಲು. ಹುಣ್ಣಿಮೆ ಗುರುವಾರ ಅಥವಾ ಅಮಾವಾಸ್ಯೆ ಗುರುವಾರದಂದು ಹೋಗಿ ಸಾಯಿಬಾಬಾ ದೇವಸ್ಥಾನದಲ್ಲಿ ನಿಮ್ಮ ಮನಸ್ಸಂಕಲ್ಪಗಳು ಏನಿದೆ ಕೇಳ್ಕೊಳ್ಳಿ, ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ಒಂದು ಕಷ್ಟಕ್ಕೆ ಒಂದು ದಾರಿಯಂತೂ ಖಂಡಿತವಾಗ್ಲೂ ಸಾಯಿಬಾಬಾ ಖಂಡಿತವಾಗ್ಲೂ ಮಾಡಿಕೊಡ್ತಾರೆ. ಏಕೆಂದರೆ ಜ್ಯೋತಿಷಿಗಳಾಗಿ ನಾವು ವಿಡಿಯೋಗಳ ಮುಖಾಂತರ ಹಲವಾರು ಕ್ಷೇತ್ರಗಳ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ವಿಡಿಯೋಗಳು ಮಾಡ್ತಾ ಇರ್ತೀನಿ. ಅನುಕೂಲ ಇದ್ದವರು ಹೋಗಿ. ಜ್ಯೋತಿಷ್ಯ ಅಂದರೆ ಹೇಳೋದಷ್ಟೇ, ಜ್ಯೋತಿಷ್ಯ ಅಂದರೆ ಕತ್ತಲಿನಿಂದ ಬೆಳಕಿನೆಡೆಗೆ. ಭಗವಂತ ಯಾರ್ಯಾರ ಕಷ್ಟನ ಎಲ್ಲೆಲ್ಲಿ ಬಗೆಹರಿಸ್ತಾನೋ ಗೊತ್ತಿಲ್ಲ. ಅನುಕೂಲ ಇದ್ದವರು ಹೋಗಿ. ಯಾಕೆಂದರೆ ಜ್ಯೋತಿಷ್ಯ ಶಾಸ್ತ್ರ ಅಂದರೆ ಹೇಳೋದಷ್ಟೇ, ಆ ಕರ್ಮಗಳು, ಆ ಫಲಗಳು, ಮನುಷ್ಯ ಕಷ್ಟಗಳು ಬಂದಾಗ ಅನುಭವಿಸ್ಲೇಬೇಕು, ಸುಖ ಬಂದಾಗ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಲೈಫಲ್ಲಿ ಹೋಗಲೇಬೇಕು. ಒಂದೊಂದು ಕಡೆ ಒಂದೊಂದು ಕಡೆ ಒಂದೊಂದು ಪವಿತ್ರವಾದ ಕ್ಷೇತ್ರಗಳಲ್ಲಿ ಅದರದ್ದೇ ಆದ ಒಂದು ಡಿವೈನ್ ಪವರ್ ಎನರ್ಜಿ ಇದ್ದೇ ಇರುತ್ತೆ. ಅಂಥ ಕಡೆಗಳು ಹೋದಾಗ ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಎಸ್ಪೆಷಲಿ ಇಂಥ ಒಂದು ದೇವಸ್ಥಾನಕ್ಕೆ ಹೋದರೆ ಖಂಡಿತವಾಗ್ಲೂ ನೂರ ಎಂಟು ದಿನದೊಳಗಡೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದು ಆಗೇ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.